Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ನಮಗೆ ಆಷಾಢ ಮಾಸದಲ್ಲಿ ಕಡೆಯ ಶುಕ್ರವಾರ ಅಂತ ಹೇಳಬಹುದು. ಇನ್ನು ಇಪ್ಪತ್ನಾಲ್ಕನೇ ತಾರೀಕು ನಮಗೆ ಅಮಾವಾಸ್ಯೆ ಪ್ರಾರಂಭ ಆಗ್ತಾ ಇದೆ. ಅಂದರೆ ಶ್ರಾವಣ ಮಾಸ ಇನ್ನು ಪ್ರಾರಂಭ ಆಗುತ್ತೆ. ಆಷಾಢ ಮಾಸ ಅನ್ನೋದು ತುಂಬ ವಿಶೇಷವಾಗಿರುತ್ತೆ, ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಅಮ್ಮನವರಿಗೆ ಪೂಜಿಸುವಂಥ ದಿನಗಳು ನಮಗೆ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅತಿ ಶಕ್ತಿ ಹೊಂದಿರುವಂಥ ದಿನಗಳು. ಶುಕ್ರವಾರದ ದಿನ ಅಷ್ಟಮಿ ತಿಥಿ ಕೂಡ ಬಂದಿದೆ. ಅಷ್ಟಮಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ದೂರ ಮಾಡುವಂಥದ್ದು. ನಾಲ್ಕು ಕಡೆಯಿಂದ ಏನೇ ಸಮಸ್ಯೆಗಳು ಬಂದರೂ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಪರಿಹಾರಗಳಿಗೆ ಇದೆ. ಈ ಪರಿಹಾರಗಳನ್ನು ನಾವು ಯಾವ ತಿಥಿ ವಾರಗಳಲ್ಲಿ ಮಾಡ್ಕೊಳ್ತೀವಿ ನೋಡಿ, ಅದು ಮುಖ್ಯವಾಗಿ ಇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ನೀವು ತಪ್ಪದೆ ಶುಕ್ರವಾರದ ದಿನ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ತಂತ್ರ ಪರಿಹಾರಗಳು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಮನೆಯ ಹತ್ತಿರ ನಾವು ಮಾಡಿಕೊಳ್ಳುವ ಪರಿಹಾರ ಇದೆ ನೋಡಿ. ಅದು ಸಂಜೆ ಸಮಯದಲ್ಲಿ ಮಾಡಿಕೊಂಡಾಗ ಬಹಳ ಶಕ್ತಿ ಅನ್ನೋದು ಆ ಪರಿಹಾರಗಳಲ್ಲಿ ಇರುತ್ತೆ. ಯಾವುದೇ ಒಂದು ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸ್ತಾ ಇರ್ತೀವಿ, ಯಾರೂ ನಮಗೆ ಸಹಾಯಕ್ಕಿಲ್ಲ, ನಮ್ಮ ಜೊತೆ ನಿಂತಿಲ್ಲ, ನಮ್ಮನ್ನು ಎಲ್ಲ ಅರ್ಧಕ್ಕೆ ಬಿಟ್ಟು ಹೋಗಿರುವಂಥದ್ದೇ, ನಮಗೆ ನಾವೇ ದೇವ್ರನ್ನ ನಂಬ್ಕೊಂಡಿದ್ದೀವಿ ಅಂತ ಹೇಳ್ತಾರಲ್ವ, ಅಂತಹವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಮೋಸ ಆಗೋದಿಲ್ಲ ಸ್ನೇಹಿತರೆ. ನಾವು ಯಾರನ್ನಾದರೂ ನಂಬಿ ಮೋಸ ಆಗಬಹುದು, ಆದರೆ ದೇವ್ರನ್ನ ನಂಬಿದ ಮೇಲೆ ಮೋಸ ಆಗೋಕ್ಕೆ ಸಾಧ್ಯನೇ ಇಲ್ಲ. ದೇವರಲ್ಲಿ ನಾವು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದಲ್ಲ ಒಂದು ರೀತಿಯಲ್ಲಿ ಸ್ವಲ್ಪ ತಡ ಆಗಬಹುದು, ಆ ಕಡೆ ಈ ಕಡೆ ಆಗಬಹುದು, ಆದರೆ ಉತ್ತಮವಾದ ಫಲವನ್ನು ಕೊಡುವಂಥ ಶಕ್ತಿ ಈ ಪರಿಹಾರಗಳಲ್ಲಿ ಇದೆ. ಎಷ್ಟು ಪರಿಹಾರನ ಮಾಡಿಕೊಂಡ್ರೂ ಕಡಿಮೆನೇ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂಥದ್ದು. ಏಕೆಂದರೆ ಸಮುದ್ರದಲ್ಲಿ ಸಿಗುವಂಥ ಒಂದು ಲಕ್ಷ್ಮೀದೇವಿಯ ಜೊತೆ ಹುಟ್ಟಿರುವಂಥ ಕಲ್ಲುಪ್ಪು ಅನ್ನೋದು ಜಾಸ್ತಿ ಹಣಕಾಸಿನ ವಿಚಾರಗಳಿಗೆ ನಾವು ಮಾಡ್ಕೊಳ್ತಾ ಇರ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ಏನೇ ಒಂದು ನಮಗೆ ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಅಷ್ಟಮಿ ತಿಥಿ ಅನ್ನೋದು ತುಂಬ ಪವರ್ ಇರುತ್ತೆ. ಈ ದಿನ ನೀವು ಕಾಲಭೈರವನ ದೇವಸ್ಥಾನದಲ್ಲೂ ಕೂಡ ದೀಪ ಹಚ್ಕೊಂಡು ಬರಬಹುದು. ಕಾಳು ಮೆಣಸಿನ ದೀಪ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಇರುತ್ತಲ್ವ, ಆ ಕಾಳು ಮೆಣಸಿನ ದೀಪ ಹಚ್ಚಿದಾಗ ಶತ್ರುಗಳ ಭಯ ಇರೋದಿಲ್ಲ. ಶತ್ರುಗಳು ನಮ್ಗೆ ಏನೇ ಒಂದು ಸಮಸ್ಯೆ ಮಾಡಿದ್ರೂ ಕೂಡ ಆ ಸಮಸ್ಯೆ ನಮ್ಮವರೆಗೂ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಮನೆಯ ಹತ್ತಿರ ಅಂದರೆ ನಮ್ಮ ಮನೆಯ ಬಾಗ್ಲತ್ರ ಹೊಸ್ತಿಲ ಬಳಿ ಮಾಡಿಕೊಂಡಾಗ ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಕೂಡ ಪ್ರವೇಶ ಆಗುವಂಥದ್ದು ಮನೆಯ ಬಾಗಿಲಿಂದನೇ. ನಮಗೆ ಹೊಸ್ತಿಲು ಅನ್ನೋದು ಎಷ್ಟು ಪ್ರಾಧಾನ್ಯವಾಗಿರುತ್ತೆ ಅಂದರೆ, ನಾವು ಪ್ರತಿ ಒಂದು ಪೂಜೆಯನ್ನು ಮಾಡಬೇಕಂದ್ರೂ ಕೂಡ ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗಡೆ ಗೆಜ್ಜೆನಾದದಿಂದ ಪ್ರವೇಶ ಆಗ್ತಾಳೆ ಅಂದರೆ ಅದು ಹೊಸ್ತಿಲಿನಿಂದ. ಅದಕ್ಕೆ ಹೊಸ್ತಿಲ ಬಳಿ ಅಷ್ಟಮಿ ತಿಥಿಯ ದಿನ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಕಠಿಣವಾದ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ, ಅದು ಕರ್ಪೂರದಷ್ಟೇ ಈಸಿಯಾಗಿ ಕರ್ಗೋಗ್ಬಿಡುತ್ತೆ. ಇದಕ್ಕೆ ನಮಗೆ ಮಣ್ಣಿನದ್ದಾಗಲಿ ಅಥವಾ ಗಾಜಿನದ್ದಾಗಲಿ ಇವೆರಡು ಮಾತ್ರ ತಗೊಳ್ಬೇಕು. ಸ್ಟೀಲೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮಣ್ಣಿನ ದೀಪ ಇದ್ದರೂ ಬೆಸ್ಟು. ದೀಪಗಳಿರುತ್ತಲ್ವ ಒಂದು ಮೀಡಿಯಮ್ ಸೈಜಲ್ಲಿ, ಅದನ್ನು ತಗೊಂಡ್ರೂ ಸಾಕು ನೀವು. ಇಲ್ಲಾಂದರೆ ಈ ಥರ ಮಣ್ಣಿನ ಬೌಲ್ ಇದ್ರೂ ತಗೊಳ್ಬಹುದು, ಇಲ್ಲಾಂದರೆ ಗಾಜಿನ ಬೌಲು. ಒಂದೊಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ನಿಂಬೆ ಹಣ್ಣು ಒಂದೊಂದು ಯೆಲ್ಲೋ ಕಲರಲ್ಲಿ ಇರಬೇಕು, ಹಳದಿ ಕಲರಲ್ಲಿ. ಅದನ್ನು ನಿಂಬೆ ಹಣ್ಣನ್ನು ನೀವೇನು ಕಟ್ ಮಾಡೋದು ಬೇಡ, ಹಾಗೆ ಇಡಿ. ಒಣಮೆಣಸಿನಕಾಯಿ ಅನ್ನೋದು ಶತ್ರುಗಳನ್ನು ಸಂಹಾರ ಮಾಡುತ್ತೆ ಸ್ನೇಹಿತರೆ. ಶತ್ರುಗಳು ಅಂದರೆ ಸುಖ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ, ನಮ್ಮ ಆಸ್ತಿಗಳ ಮೇಲೆ ಕಣ್ಣಾಕಿರ್ತಾರೆ, ನಮ್ಮ ಏಳಿಗೆಯ ಮೇಲೆ ಕಣ್ಣಾಕಿರ್ತಾರೆ, ತುಳಿಬೇಕು ಅಂತ ಹೆಜ್ಜೆ ಹೆಜ್ಜೆಗೂ ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ಇವ್ರನ್ನ ಏನಾದರೂ ಒಂದು ಮಾಡಬೇಕು ಅನ್ನೋ ಥರ ಸಂಚು ಮಾಡಿರ್ತಾರೆ ನೋಡಿ. ಆ ರೀತಿ ಭಯ ಉಟ್ಕೊಳ್ಬೇಕು ಅವ್ರಿಗೆ, ಆ ಥರ ಆಗುತ್ತೆ. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗಡೆ ಬರ್ತಾಳೆ. ಯಾಕಂದರೆ ಹುಳಿ ಖಾರ ಇವೆರಡೂ ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಮನೆಯ ಬಾಗಿಲತ್ರ ಕಟ್ಟಿದಾಗಲೂ ಅಷ್ಟೇ ನಮಗೆ ಹುಳಿ ಖಾರ ಎರಡೂ ಇರುತ್ತೆ. ಜ್ಯೇಷ್ಠಾದೇವಿ ಮನೆ ಒಳಗಡೆ ಬರಲ್ಲ, ಅಲ್ಲಿಂದ ಅಲ್ಲೇ ವಾಪಸ್ ಹೋಗ್ಬಿಡ್ತಾಳೆ. ಯಾಕಂದರೆ ಇವೆರಡೂ ಕಂಡ್ರೆ ಆ ತಾಯಿಗೆ ಇಷ್ಟ, ಅದನ್ನು ತಗೊಂಡು ವಾಪಸ್ ಹೋಗ್ತಾಳೆ. ಆ ಯಮ್ಮ ಮನೆಯಲ್ಲಿದ್ದರೆ ಮಾತ್ರನೇ ನಮಗೆ ಇಲ್ಲದ ಕಷ್ಟಗಳು ಬರುತ್ತೆ. ಆದರೆ ಆ ಹೊರ್ಗಡೆನೇ ಅದನ್ನು ನೋಡಿ ಹೋದಾಗ ಆ ತಾಯಿ ಹೋದ್ಮೇಲೆ ಮಹಾಲಕ್ಷ್ಮಿ ಗೆಜ್ಜೆನಾದದಿಂದ ಸೌಂಡ್ ಮಾಡಿಕೊಂಡು ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆ ಒಳಗಡೆ ಬರ್ತಾಳೆ, ಸ್ಥಿರವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ಅಷ್ಟಮಿ ತಿಥಿ ಬೇರೆ ಇದೆ, ಶುಕ್ರವಾರ ಕಡೆಯ ಆಷಾಢ ಶುಕ್ರವಾರ, ಎಷ್ಟೆಲ್ಲ ಪವರ್ ಇದೆ. ಶಕ್ತಿದಾಯಕವಾದ ಸಮಯವನ್ನು ನಾವು ಯಾವ ಥರ ತಗೊಳ್ತೀವಿ ಅನ್ನೋದ್ರ ಮೇಲೆ ರಿಸಲ್ಟ್ ಬರುತ್ತೆ. ಇಷ್ಟನ್ನು ನೀವು ಒಂದು ಪ್ಲೇಟಲ್ಲಿ ಇಟ್ಕೊಳ್ಬೇಕು. ತೊಟ್ಟಿರುವಂಥ ಮೆಣಸಿನ್ಕಾಯಿನ ಇದರಲ್ಲೂ ಒಂದೊಂದು ಇಡಿ. ಇಟ್ಬಿಟ್ಟು ಮನೆಯೆಲ್ಲ ಒಂದು ರೌಂಡು ನೀವು ಈ ಇದನ್ನು ಇಟ್ಕೊಂಡು ಓಡಾಡಬೇಕು. ಓಡಾಡಿಬಿಟ್ಟು ಸೀದಾ ಮನೆಯ ಹೊಸ್ಲಿಂದ ಹೊರಗಡೆ ಬಂದು ನೀವು ಇದನ್ನು ಈ ಕಡೆ ಆ ಕಡೆ ಎರಡನ್ನೂ ಇಡಬೇಕು. ನಿಂಬೆಹಣ್ಣು, ಒಣಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಅದರಲ್ಲಿ ಹಾಕಿಟ್ಟಿದ್ದೀವಿ. ಒಂದೊಂದು ವಸ್ತುವಿಗೂ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದಿದೆ. ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ, ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡುತ್ತೆ, ಶತ್ರುಗಳನ್ನು ದೂರ ಮಾಡುತ್ತೆ, ಶತ್ರುಗಳು ಮತ್ತೆ ಮಿತ್ರರಾಗುವಂತೆ ಮಾಡುವಂಥ ಒಂದು ಪರಿಹಾರ ಇದು. ಇದನ್ನು ನಾವು ಮನೆಯ ಹೊರಗಡೆ ರಾ ನೀವು ಸಂಜೆ ಮೇಲೆ ಅಂದರೆ ನಾವು ದೀಪಾರಾಧನೆ ಪೂಜೆ ಎಲ್ಲ ಮಾಡ್ಕೊಳ್ತೀವಲ್ವ, ಅದಾದ ಮೇಲೆ ಮಾಡ್ಕೊಳ್ಬೇಕು. ಇದನ್ನು ಕಂಪ್ಲೀಟಾಗಿ ಪೂಜೆ ಮಾಡ್ಕೊಂಡಾದಮೇಲೆ ಇದನ್ನು ನೀವು ಮಾಡಿಬಿಟ್ಟು ಅಲ್ಲೇ ಇಟ್ಬಿಡಬೇಕು. ಮನೆಯೆಲ್ಲ ಓಡಾಡಿ ಮನೆಯ ಹೊರಗಡೆ ಬಂದು ಹೊಸ್ಲತ್ರ ಆ ಕಡೆ ಈ ಕಡೆ ಇಟ್ಬಿಟ್ಟು ಅದನ್ನು ನೀವು ಮಾರನೆಯ ದಿನ ಒಂದು ಕವರಲ್ಲಿ ಫುಲ್ಲು ಅದನ್ನು ತೆಗೆದು ಹಾಕ್ಬಿಡಬೇಕು. ಇನ್ನು ಬೌಲ್ ಇಟ್ಟಿರ್ತೀರ ನೋಡಿ, ಅದನ್ನು ಮಾತ್ರ ತೊಳೆದು ನೀವು ಪರಿಹಾರಕ್ಕೆ ಇನ್ನೇನಕ್ಕಾದರೂ ಬಳಸ್ಕೊಳ್ಳೋದಕ್ಕೆ ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ತಗೊಂಡೋಗ್ಬಿಟ್ಟಿದ್ದೆ ನಾವು ಅವುಗಳನ್ನು ಯಾರು ತುಳಿದೇ ಇರುವ ಕಡೆ ಹಾಕಬೇಕು, ಯಾರು ಮುಟ್ಕೊಳ್ಬಾರ್ದು ಸ್ನೇಹಿತರೆ. ನಿಂಬೆಹಣ್ಣೆಲ್ಲ ಇಟ್ಟಿರ್ತೀವಿ, ನಮ್ಮ ಕಷ್ಟ, ಸಮಸ್ಯೆ, ಬಾಧೆ, ಕಣ್ಣೀರು ಎಲ್ಲವನ್ನು ಆ ನೆಗೆಟಿವನ್ನು ಹೇಳ್ಕೊಂಡಿರುತ್ತೆ ಈ ಮೂರು ವಸ್ತುಗಳು. ಅದಕ್ಕೆ ಬೇರೆಯವ್ರಿಗೆ ತಾಗಬಾರ್ದು ಅನ್ನೋದಕ್ಕೆ ಮುಟ್ಟಬಾರ್ದು ಅಂತ ಹೇಳುವಂಥದ್ದು. ಅವರುಗಳು ಮುಟ್ಟಿದಾಗ ಅವ್ರಿಗೆ ಏನು ಸಮಸ್ಯೆ ಆಗೋದಿಲ್ಲ, ನಮಗೆ ಕಷ್ಟ ಜಾಸ್ತಿ ಆಗುತ್ತಷ್ಟೇ. ಯಾಕಂದರೆ ಅವರುಗಳು ಮುಟ್ಕೊಳ್ತಾರಲ್ವ, ಆ ಶಕ್ತಿ ಅನ್ನೋದು ಹೋಗುತ್ತೆ ನಮಗೆ, ಅದು ಮತ್ತೆ ಸಮಸ್ಯೆ ಆಗಿಬಿಡುತ್ತೆ ಅಷ್ಟೇ. ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದ.